ಥೋ ತರಕೆ, ಇಷ್ಟೊತ್ತಾತು ಒಂದನ ಬಸ್ ಬರ್ಲಿಲ್ವಲ್ಲ ಬೆಂಗಳೂರು ಕಡೆಗೆ ಹೋಗವು. ನೋಡೋಣ, ಯಾರನ್ನ ಕೇಳೋಣ. ಇಲ್ಲೇ ಬಂದು ನಿಂತ್ಕೊಂತವೇನ, ಬೇರೆ ಕಡೆಗೆ ನಿಂತ್ಕೊಂತವೇನ ಗೊತ್ತಿಲ್ಲ ಏನಿಲ್ಲ. ನೀವು ಜಾಸ್ತಿ ಸಾತಿ ಶಿರಾ ಬಸ್ ಸ್ಟ್ಯಾಂಡಾಗ ಬಸ್ ಕಾದು ಇವಾಗ ಬೇರೆ ಚೇಂಜ್ ಮಾಡೋದು ನೋಡು, ಅದರಿಂದ ಗೊತ್ತೇ ಆಗಲ್ಲ. ಥೋ ತರಕೆ, ಇರು ಕೇಳೋಣ, ಕೇಳ್ತೀನಿ. ಏನಮ್ಮ, ಯಾವ ಕಡೆಗೆ ಹೋಗೋರು ನೀವು? ಆಂಟಿ, ನಾವು ಬುಕ್ಕಪಟ್ಟಣ ಕಡೆಗೆ ಹೋಗೋರು, ನೀವೇ ಹತ್ಲಾಗ ಹೋಗ್ಬೇಕಿತ್ತು. ಏ, ನಾನು ಬೆಂಗಳೂರು ಕಡೆಗೆ ಹೋಗ್ಬೇಕಣಮ್ಮ, ಬೆಂಗಳೂರಿಗೆ ಹೋಗ್ಬೇಕಾಯ್ತು. ಬೆಳಗ್ಗೆಯಿಂದ ಕಾಯ್ತಿದ್ದೀನಿ, ಬಸ್ ಒಂದನ ಬರ್ಲಿವಲ್ಲಮ್ಮ ಇಲ್ಲಿ. ಬರೀ ಬುಕ್ಕಪಟ್ಟಣ, ಹುಳಿಯಾರು ಅವೇ ಬರ್ತವೆ ಹೋಗತ್ತೆ. ಏನು ಇವತ್ತು ಹೊಸ ವರ್ಷ ಅಂತ ಏನೋ ಬಸ್ಗಳು ನಿಲ್ಸ್ಕಿಲ್ಸ್ಬಿಟ್ರೆ ಹೆಂಗೆ ಏನು? ಹಾಂ, ಏನು ಒಂದೇ ಗೊತ್ತಾಗ್ತಿಲ್ಲಮ್ಮ. ಇಲ್ಲ ಅಲ್ಲ ಬಸ್ಗಳು ನಿಂತ್ಕೊಳ್ಳೋದು. ಆಂಟಿ, ಇಂದು ಬರೇ ಬುಕ್ಕಪಟ್ಟಣ ಸೈಡ್ ಹೋಗೋ ಬಸ್ಗಳು ನಿಂತ್ಕೊಂತವೆ, ಬೆಂಗಳೂರು ಬಸ್ಸು ಆ ಕಡೆಗೆ ಹೋಗ್ಬೇಕು. ಬೆಳಗ್ಗೆಯಿಂದ ಒಂದೇ ಸಮಕ 5 ನಿಮಿಷಕ್ಕೂ ನಾನು ಬಸ್ಗಳಿದೆ ಬೆಂಗಳೂರಿಗೆ ಹೋಗತ್ತ. ನೀನು ಎಂಥ ಕೆಲಸ ಮಾಡ್ಕೊಂಡೆ ಹೋಗತ್ತ, ಎಂಥ ಕೆಲಸ ಆಯ್ತು. 12 ಗಂಟೆ ಆಯ್ತು. ನಾನು ಬೆಳಗ್ಗೆ ಯಾವ 7 ಗಂಟೆಗೆ ಬಂದು ನಿಂತಳು, ಬಸ್ಗಳು ಬರ್ತಿಲ್ಲ, ಯಾಕೋ ಬಸ್ಗಳು ಬರ್ತಿಲ್ಲ ಅಂತ ಸುಮ್ಮನೆ ನಿಂತ್ಕೊಂಡಿದ್ದೀನಿ. ಇವ ಯಾರನ್ನ ಹೋಗ್ಬಾರ್ದೆ? ಹೋಗ್ಲಿ ಬಿಡು. ತಿಂಡಿ ಗಿಂಡಿ ತಿಂದಿದ್ದೇನು ಹಂಗೆ ಕಾಯ್ತಿದ್ಯಾ? ಏ ಇಲ್ಲಮ್ಮ, ಉಷಾ ಹೋಟ್ಲಿಗೆ ಹೋಗಿ ಒಂದು ಮಸಾಲೆ ದೋಸೆ ತಿಂದು ಬಂದೆ ನಾನು. ಹೊಟ್ಟೆ ಪಟ್ಟಿಗೆ ಅನ್ಯಾಯ ಮಾಡಲ್ಲ. ಹ್ಞೂ, ನಿನ್ನ ನೋಡಿದ್ರೆ ಗೊತ್ತಾಗುತ್ತೆ ಹೇಳು, ಒಳ್ಳೆ ವಾಡದ ಬುಡ್ಡ ಇದ್ದಂಗೆ ಇದೆಯಾ, ಹೊಟ್ಟಿಗೆ ಅನ್ಯಾಯ ಮಾಡಲ್ಲ ಅಂತ ಗೊತ್ತೇಳು ಚೆನ್ನಾಗಿ. ಹ್ಞೂ ಹೌದಾ, ಸರಿ ಆಂಟಿ. ಹ್ಞೂ, ಹೊಟ್ಟೆಸ್ಕೊಂಡು ಇರೋಕ್ಕಾಗಲ್ಲ ಹೇಳು, ಗ್ಯಾಸ್ಟ್ರಿಕ್ಕು ಇವಾಗ ಆ ಮಸಾಲೆ ದೋಸೆನೇ ಗ್ಯಾಸ್ಟ್ರಿಕೇ ಕಣಮ್ಮ ಹೇಳತ್ತೆ. ಅದು ಹೊಟ್ಟೆಸ್ಕೊಂಡು ತಿನ್ನೋಕ್ಕಾಗಲ್ಲ ಅಂತವೆಲ್ಲ ನಾವು ತಿಂದರು ಗ್ಯಾಸ್ಟ್ರಿಕ್ಕು, ಉಪವಾಸ ಇದ್ರು ಗ್ಯಾಸ್ಟ್ರಿಕ್ಕು, ಒಳ್ಳೆ ಇದು ಇವಾಗಂತೂ. ಹ್ಞೂ ನಮ್ಮ, ನೀನು ಯಾವ ಊರಿಗೆ ಹೋಗ್ಬೇಕಮ್ಮ? ಆಂಟಿ, ನಾನು ಹೊಸ್ಲುಗಡ್ಗೆ ಹೋಗ್ಬೇಕು, ಅದಕ್ಕೆ ಬಸ್ಸು ಡೈರೆಕ್ಟ್ ಬಸ್ ಐತೆ ನಮ್ಮೂರಿಗೆ, ಕಾಯ್ತಿದ್ದೀನಿ. ಹೌದೇ, ಹೊಸಘಟನೆ? ಏ ನಮ್ಗೆ ಹೊಸಘಟನೆ ನಮಗೂ ರಿಲೇಷನ್ ಇದಾರೆ ಕಣಮ್ಮ. ಹೌದೇ, ಯಾರಂಟಿ ಹೊಸಘಟ್ಟೆಗೆ? ಏ ಹೌದು, ಇಲ್ಲೇ ಬಸ್ ಸ್ಟ್ಯಾಂಡಿಗೆ ಮನೆ ಐತೆ ಕಣಮ್ಮ. ಅದು ಏನು ಅಡ್ರೆಸ್ಸು ನನಗೆ ನೆನಪಿಗೆ ಗೊತ್ತಿಲ್ಲ. ರಂಗಪ್ಪರ ಮನೆ ಅಂತಾರೆ, ಗೊತ್ತೇ? ಹ್ಞೂ ಹ್ಞೂ, ಅದೇ ಹನ್ಮಕ್ಕ ರಂಗಪ್ಪ ಅಂತಾರಲ್ಲ ಅವರೇ. ಹ್ಞೂ ಗೊತ್ತೇ. ಏ ಭಾರಿ ಒಳ್ಳೆ ಮನುಷ್ಯ ಕಣಕ್ಕ ಕಣಾಂಟಿ. ಹ್ಞೂ ನಮ್ಮ, ಅವರು ನಮ್ಮ ಅತ್ತೆ ಕಡೆಯಿಂದ ಸಂಬಂಧ. ನನ್ನ ಗಂಡರ ಅಮ್ಮ ಐತಲ್ಲ, ಅವರು ಹೆಂಗೋ ಸುತ್ತಾಕೊಂಡು ಸಂಬಂಧ ಉಳಿತಲ್ಲ ಹಂಗೆ. ನಮಗೂ ಏನು ಗೊತ್ತಿಲ್ಲ, ನಾನೇನಂತ ಬಂದಿಲ್ಲ. ಯಾವಾಗಲೋ ಒಂದ್ಸತಿ ಅವ್ರ ಮನೆ ಗೃಹ ಪ್ರವೇಶಕ್ಕೆ ಬಂದಿದ್ದೆ ಅಷ್ಟೇನ. ದೊಡ್ಡೂರಲ್ಲೇ ಹೊಸಘಾಟೆ? ಹ್ಞೂ ಆಂಟಿ, ದೊಡ್ಡೂರೇನ. ಅಯ್ಯೋ, ಇನ್ನು ಆತು ಒಳಕ್ಕೆ ದಪ್ಪ ಮುಟ್ಟದವ್ರಿಗೆ ಇನ್ನೂ ಹೋಯ್ತು ಊರು. ಹ್ಞೂ ಹ್ಞೂ, ಅವ್ರ್ಗ ನಿನ್ನ ಮಗನೇ? ಹ್ಞೂ, ನನ್ನ ಮಗನೇನ. ಅದು ಕೈ ಕಾಲು ಒಂದು ಕ್ಷಣ ಸುಮ್ಮನಿರಲ್ಲ, ಯಾವಾಗಲೂ ಅತ್ತ ಇತ್ತ ಆಡಿಸ್ತಿರ್ತೈತೆ. ಬಾತ್ತ ಅದು ಸುಮ್ಮನೆ ನಿಂತ್ಕೊಳ್ಳೋ ಸುಮ್ಮನೆ ನಿಂತ್ಕೊಳ್ಳೋ ಅಂತ ಹೇಳಿ ಹೇಳಿ ಸಾಕಾಗ್ಬಿಟ್ಟೈತೆ ಕಣ ಆಂಟಿ ನನಗೂ. ಅದು ಸರಿ ಆಂಟಿ, ಬೆಂಗಳೂರಿಗೆ ಏನು ಹೋಗ್ತಿರೋದು? ಯಾರನ್ನ ನೆಂಟ ಇದ್ದಾರೆ ಅಲ್ಲಿ? ಏ ಹ್ಞೂ ನಮ್ಮ, ನನ್ನ ಮಗಳು ಅಲ್ಲೇ ಕೆಲಸ ಮಾಡ್ಕೊಂಡಿರೋದು. ಇವತ್ತು ಹೊಸ ವರ್ಷ ಅಲ್ಲ, ಬಾರಮ್ಮ ದೆಲ್ಗ ಹೋಗಿ ಬರೋಣ ಅಂತ ಕರೆದ್ಲು, ಅದಕ್ಕೆ ಹೋಗೋಣ ಅಂತ ನಾ ಹೋಗ್ತಿದ್ದೀನಿ ಕಣಮ್ಮ. ನಾ ಇದು ನೋಡಿ ಇಲ್ಲೇ ಮಧ್ಯಾಹ್ನ ಆಯ್ತು ಹೋಗತ್ತೆ. ಎಲ್ಲಿ ಬೆಂಗಳೂರಾಗೈತೆ ನಿನ್ನ ಮಗಳು? ಏನು ಕೆಲಸ ಮಾಡುತ್ತೆ? ಹಾಂ, ಮದುವೆ ಆಗೈತಾ ಅಲ್ಲೇನಾ? ಹ್ಞೂನಮ್ಮ, ಅದು ಇನ್ನು ಮದುವೆನಾಗಿಲ್ಲ. ಅದು ಎಂಥದ ಕಂಪ್ನಿ ಅಂತಾರಲ್ಲ, ಅದು ಇಂಜಿನಿಯರಿಂಗ್ ಆಗಿತ್ತು, ಕ್ಯಾಂಪಸ್ ಆಗಿತ್ತು, ಒಳ್ಳೆ ಕಂಪ್ನಿ ಕೆಲಸ ಸಿಕ್ಕೈತೆ ನನ್ನ ಮಗಳಿಗೆ. ಅದು ಎಂಥದ ಕಂಪ್ನಿ ಅಂತ ಕಣಮ್ಮ ಅಲ್ಲೆಲ್ಲ ನನಗೆ ಅದು ನೆನಪಿಗೆ ಗೊತ್ತಿಲ್ಲ. ಆ ಕಂಪ್ನಿ ಕೆಲಸ ಮಾಡ್ತೈತೆ, ಮಸ್ತ್ ಸಂಬಳ ಕೊಡ್ತಾರೆ, ತಿಂಗಳಿಗೆ 60,000 ಸಂಬಳ ಕಣಮ್ಮ. ಯವ್ವಾ, 60,000 ಸಂಬಳ ಕೊಡ್ತಾರೇನಂಟಿ? ಹಂಗಾರೆ ಎಂಥ IT company ಅಂತಾರಲ್ಲ ಅಂಥದ್ದಿರಬೇಕು. ಹ್ಞೂ, ಎಷ್ಟು ವರ್ಷ ಆಯ್ತು ಸೇರ್ಕೊಂಡು? ಏ ಇನ್ನೂ ಜಾಸ್ತಿ ವರ್ಷ ಏನಾಗಿಲ್ಲ, ಒಂದು ವರ್ಷ ಆಗೈತಾ, ಇಲ್ಲ ಒಂದು ವರ್ಷದ ಮೇಲೆ ಒಂದು ತಿಂಗಳು ಆಗೈತೇನ ಅಷ್ಟೇನ. ಹೋದಷ್ಟಿಂದ ಹೋಗ್ತಾವಳೆ. ಅವಳಿಗೆ ಓದಿದಂಗೆನ ಕಾಲೇಜಿಗೆ ಕೆಲಸ ಸಿಕ್ತು ಕಣಮ್ಮ. ನನ್ನ ಮಗಳು ಅಷ್ಟು ಚೆನ್ನಾಗಿ ಓದಳು, ಇಂಗ್ಲೀಷಾಗ ಹೆಂಗೆ ಮಾತಾಡ್ತಾಳೆ ಅಂತ ಗೊತ್ತಾ?
ಹೌದೇನಂಟಿ? ಏ ಹಂಗಾರೆ ಮಸ್ತ್ ದುಡ್ಡು ಬಿಡಮ್ಮ ನಿಮ್ಮ ಮಗಳಿಗೇನು. ಹಂಗ ನಾನೆಲ್ಲ ಹೊಸ ವರ್ಷ ಜೋರಾಗಿ ಮಾಡಿರ್ಬೇಕು ಅನ್ಸುತ್ತಲ್ವೇ? ಹ್ಞೂನಮ್ಮ, ಸಖತ್ ಜೋರಂತೆ. ರಾತ್ರಿ 12 ಗಂಟೆಗೆ ಎಲ್ಲ ಪಾರ್ಟಿ ಮಾಡಿರಂತೆ. ನಮ್ಮ ಹುಡ್ಗಿಯಂಗೆ ಗೊತ್ತಿತ್ತು, ಆ ಬ್ರಿಗೇಡ್ ರೋಡು ಅಂತಾರಲ್ಲ, ಅಲ್ಲೂ ಸಖತ್ತು ಪಾರ್ಟಿ ಅಂತೆ. ಏ ಹುಡುಗಿಯರೆಲ್ಲ ಕುಣಿತಾರಂತೆ, ಎಣ್ಣೆ ಪಣ್ಣೆ ಎಲ್ಲ ಕುಡಿತಾವಂತೆ. ಹೇಳ ಎಂತ ಹುಡುಗರು, ಅಪ್ಪ ಅಮ್ಮಂಗೆ ಒಳ್ಳೆ ಸುತ್ತಾರಲ್ಲ ಅಂತವು. ಅಯ್ಯಯ್ಯೋ ಹ್ಞೂ ಆಂಟಿ, ಅವು ಏನು ಹೇಳ್ತೀಯ, ಹೋದ ವರ್ಷ ವಾರ್ತೆಗೆಲ್ಲ ತೋರಿಸಿರಲ್ಲ, ಹುಡುಗಿಯರು ಹಂಗೆ ಕುಣಿತಿದ್ವು ಹಿಂಗೆ ಕುಣಿತಿದ್ವು, ಎಣ್ಣೆ ಕುಡಿದು ರೋಡಾಗೆಲ್ಲ ತಟ್ಟಾಡ್ತಿದ್ವು. ಅಯ್ಯಯ್ಯೋ, ಅವು ಬಟ್ಟೆನೂ ಕಣ್ಣಾಗ ನೋಡೋಕ್ಕಾಗಲ್ಲ ಅಂತ ಬಟ್ಟೆ ಇಕ್ಕೊಂಡು ಓಡಾಡ್ತವೆ. ಓಕೆ, ಯಾಕೆ ಮರ್ಯಾದಿಲ್ವ ಕಣಾಂಟಿ. ಥೋ ಬಾರಮ್ಮತ್ತ. ಹ್ಞೂ, ಆಮೇಲೆ ವಾರ್ತೆಗೆ ಹೇಳ್ತಿದ್ರಲ್ವ, ಅದು ಯಾವ್ದೋ ಹುಡುಗಿ ಎಣ್ಣೆ ಕುಡ್ದು ಪೊಲೀಸ್ನವ್ರಿಗೇನ ಬೈಯೋದಂತಲ್ಲ, ಅದಕ್ಕೆ ಎಷ್ಟಿರ್ಬೋದು ಧೈರ್ಯ. ಹಾಂ, ಎಣ್ಣೆ ಕುಡ್ದಿರೋದೇ ತಪ್ಪು ಅಂತ ಪೊಲೀಸ್ನವ್ರನ್ನೇ ಬೈದೈತಲ್ಲ, ಮಾತು ಮರ್ಯಾದಿಲ್ಲದು. ಅದು ಏನು ಬುದ್ಧಿ ಕೊಲ್ತೈತೆ ಏನು? ಹಿಂಗಾದ್ರೆ ಹಂಗಮ್ಮ ಮಾಡೋದು ಮಕ್ಕಳನ್ನ. ಹ್ಞೂ, ಅಪ್ಪಮ್ಮ ಏನಾನ ಕಷ್ಟಪಟ್ಟು ಓದಿಸಿರ್ತವೆ, ಹೊಟ್ಟೆ ಬಟ್ಟೆ ಕೊಟ್ಟು ಎರಡು ಕಾಸು ದುಡ್ಕೊಂಡು ಅವು ಜೀವನ ರೂಪಿಸ್ಕೊಂಡ್ರೆ ಅವು ತಿಂದು ಹೆಚ್ಚಾಗಿ ಕುಡ್ಕೊಂಡು ಮೆರ್ಕೊಂಡು ಓಡಾಡ್ತವೆ. ಹ್ಞೂ ಕಣಂಟಿ, ನಾನು ವಾರ್ತೆಗೆಲ್ಲ ನೋಡಿದೆ. ನಿಮ್ಮ ಹುಡುಗಿನ ಅಂತಕ್ಕೇನು ಹೋಗಲ್ಲ ತಾನೇ? ಏ ಇಲ್ಲ ಕಣ, ನಮ್ಮ ಹುಡುಗಿಗೆ ನಾವು ಸಣ್ಣದ್ರಿಂದನೂ ಕಷ್ಟ ಸುಖ ಎಲ್ಲನ ತೋರಿಸ್ಕೊಂಡು ಕಷ್ಟಗೆ ಬೆಳೆಸಿದೀವಿ. ಅದು ಒಂಚೂರು ಮರ್ಯಾದೆಗೆ ಜನ ಅನ್ಸ್ಬೇಕು ಅನ್ನೋದು ಈ ಥರ ತಲೆಗೆ ಅಂಥವೆಲ್ಲ ಮಾಡಲ್ಲ. ಅದಂಗಂತೂ ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಬಾರಮ್ಮ, ಇಲ್ಲೆಲ್ಲ ಪಾರ್ಟಿ ಗಿರ್ಟಿ ಅಂತಾರೆ ಕರೀತಾರೆ ಫ್ರೆಂಡ್ಸ್ಗಳು ರೂಮಾಗಿದ್ರೆ, ಅದಕ್ಕೆ ಬಾ ಹೋಗೋಣ ಅಂತೇಳಿ ನನ್ನ ಕರ್ಸ್ಕೊಂತೈತಿ. ಬಿಡತ್, ನಿಮ್ಮ ಮಗಳು ಹೆಂಗನ ಪುಣಿ ಆದ್ಕಿತ್ತಿ ಒಳ್ಳೇಳು. ಹ್ಞೂ, ನೀವೆಲ್ಗೂ ಹೋಗಲ್ಲ ಹೊಸ ವರ್ಷಕ್ಕೆ? ಏ ಇಲ್ಲ ಕಣಂಟಿ, ನಾವು ಅಳ್ತಿದ್ದೀವಿ. ನಮ್ಮ ಸಂಘದಲ್ಲೆಲ್ಲ ನಾವು ಒಂದು 20 ಜನ ಇದ್ದೀವಿ. ನಾವು ಟೂರಿಂದು ಚೀಟಿ ಹಾಕೊಂಡಿದ್ದೀವಿ, ಅದ್ರಾಗೆ ಹೋಗೋಣ ಅಂತೆಲ್ಲ ಹೊಲ್ಟಿದ್ವಿ. ಒಂದು 2 ದಿನದ ಮಟ್ಟಿಗೆ ಇವತ್ತು ನಾಳೆಗೆ ಹೋಗೋಣ ಅಂತ. ಅದ್ರಾಗೆ ಯಾರೋ ಒಬ್ರು ಅವ್ರ ಅಮ್ಮಂಗೇನೋ ಹುಷಾರಿಲ್ಲ, ಇವತ್ತು ಬೇಡ ನಾಳೆಗೆ ಹೋಗೋಣ ಅಂದ್ಲು, ಅದಕ್ಕೆ ನಾಳೆಗೆ ಹೋಗ್ತೀವಿ. ಹ್ಞೂ, ಅಂಥವ್ರೊಳೆ ಚಂದ ಕಣಮ್ಮ. ಅತ್ತ ತಿಂಗಳ ತಿಂಗಳನ ಇಷ್ಟು ಕಟ್ಕೊಂಡು ಹೋದ್ರೆ ಅವು ಗೊತ್ತಾಗಲ್ಲ ನೋಡು. ಆಮೇಲೆ ವರ್ಷದಾಗ ಒಂದ್ಸತಿನ ಎಲ್ಲವನ್ನ ಹೋಗಿ ಬರ್ಬೋದು. ಹೇಳತ್, ವರ್ಷ ಮತ್ತು ಕಾಲ ಕೆಲಸ ಇದ್ದೇ ಇರ್ತೈತೆ. ನಾವು ಹೆಂಗಸ್ರು ಎಲ್ಲಿಗೆ ಹೋಗೋದು, ಏನು ಮಾಡೋದು, ನೋಡೋದವಾಗ ಮಾಡೋದವಾಗ ಹೇಳತ್. ಹಂಗೆ ಚೀಟಿಯಾಗಳು ಹಾಕೊಂಡು ಹೋದ್ರೆ ಹೋಗಾಟ, ಇಲ್ಲಾಂದ್ರೆ ನಾವು ಒಂದೇ ಸತಿ ದುಡ್ಡು ಕುಡಿಕೊಂಡು ಹೋಗ್ತೀವಿ ಅಂದ್ರೆ ಎಲ್ಲೂ ಹೋಗಲ್ಲ. ಹ್ಞೂ ಕಣಂಟಿ, ಅದಕ್ಕೇನ ನಾವು ತಿಂಗಳ ತಿಂಗಳನ ಇಷ್ಟು ಅಂತ ಕಟ್ಕೊಂಡು ಹೋಗ್ತೀವಿ ಎಲ್ಲಾನು. ಹ್ಞೂ, ನಾಳೆ ಎಲ್ಲಿ ಹೊಂಟಿದ್ದೀರಿ? ಅದು ಕಡೆಗೆ ಹೋಗ್ತೀರಾ ಟೂರು? ಏ ಅದೇ ಸೌದತ್ತಿಗೂ ಅಂಜನಾದ್ರಿ ಬೆಟ್ಟ ಹಾಗೆ ಹೋಗ್ತಾ ಬರ್ತಾ ಯಾವನ ಸಿಗ್ತಾವಲ್ಲ, ಗೋಲ್ ಗುಂಬಸ, ಬಿಜಾಪುರ ಅಂಥವಕ್ಕೆಲ್ಲಲೂ ಹೋಗಿ ನೋಡ್ಕೊಂಡು ಬರ್ತೀವಿ. ಏನೋ ಹೆಂಗಿದ್ರು ಹೋಗೋದುಂಟು ಮಾಡೋದುಂಟು, ಒಂದಿನ ಹೆಚ್ಚಾಗಾದ್ರೂ ಪರವಾಗಿಲ್ಲ, ಅದಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ಹ್ಞೂ, ಹೋಗ್ರಿ ಹೋಗ್ರಿ.
ಅಮ್ಮ, ನಾನು ಬರ್ತೀನಿ ಕಣಮ್ಮ, ನನ್ನ ಕರ್ಕೊಂಡು ಹೋಗಮ್ಮ. ಮತ್ತೆ ಕೇಳಿಕ್ ನಾವೆಲ್ಗೂ ಹೋಗಲ್ಲ ಅಂತ ಹೇಳ್ದೆ ನೀನ್ ನನಗೆ.
ಪಾಪ ಗುಂಡ, ನಾವೆಲ್ಲೂ ಹೋಗಲ್ಲ, ಅಜ್ಜಿ ಕೇಳ್ತೈತಲ್ಲ, ಅದಕ್ಕೆ ಅಜ್ಜಿಗೆ ಸುಮ್ಮನೆ ಹೇಳ್ತಿದ್ದೀನಿ, ಸುಮ್ಮನಿರು.
ಹ್ಞೂ, ಇಲ್ಲ, ನೀ ಸುಳ್ಳು ಹೇಳ್ತಿದ್ಯಾ, ನನಗೆ ಗೊತ್ತು, ನೀನ್ ಬಿಟ್ಟು ಹೋಗ್ತೇನೆ ನಾನು. ಹ್ಞೂ.
ಇಲ್ಲ ಕಣಮ್ಮ ಬಂಗಾರಿ, ನಾವೆಲ್ಲೂ ಹೋಗಲ್ಲ, ನಿನ್ನೆಲ್ಗೋ ನಾ ಬಿಟ್ಟು ಹಾಕಿದ್ದೀನಿ ಹೇಳಪ್ಪ. ಈಗ ಹೋಗಿ ಅಲ್ಲಿ ಬಸ್ ಬರೋ ಟೈಮ್ ಆಯ್ತು, ಅಲ್ಲಿ ಹೋಗಿ ಏನಾನ ತಗೊಂಡು ತಿನ್ಕೊಂಬೋಡೋಗು.
ಹ್ಞೂ ಸರಿ, ನಾನು ಬಿಟ್ಟು ಹೋಗ್ಬಾರ್ದು. ಹ್ಞೂ.
ಅಯ್ಯೋ, ಯಾಕಮ್ಮ ಮಗಿ ಕರ್ಕೊಂಡು ಹೋಗಲ್ವೇ? ಅಯ್ಯೋ ಸುಮ್ಮನಿರಂಟಿ, ಆ ಹುಡುಗರು ಮಕ್ಳನ್ನ ಕರ್ಕೊಂಡೋಗಿ ಎಲ್ಲೂ ಹೊಚ್ಕೊಟ್ಟು ನೋಡೋಕ್ಕಾಗಲ್ಲ, ಅವ್ನು ಸುಧಾರ್ಸೋ ಕಷ್ಟ ಅಲ್ಲಿ. ಅಯ್ಯೋ ಅದು ಕೊಡ್ಸು ಇದು ಕೊಡ್ಸು, ನೀವು ಹೊಲ್ತೀನಿ ಹುಚ್ಚ ಹೋಯ್ತೀನಿ, ಹೌದು ಕೇಳೋಕ್ಕಾಗಲ್ಲ ಸುಮ್ಮನಿರ. ಮತ್ತೆ ಒಂದು 2 ದಿನ ಹೋಗಿ ನೆಮ್ಮದಿಯಾಗಿ ಹೋಗಿ ಬರೋಣ. ಆ ಶೀತ ಬೇರೆನಾ, ನಾವು ಬೆಳ ಬೆಳಗಿನ ಜೊತೆ ಹೊಳ್ತೀವಿ, ಶೀತದಾಗ ಯಾಕೆ ಕರ್ಕೊಂಡು ತಿರ್ಚೋಳಿ ಜ್ವರ ಬಂದ್ಗಿಂದವು. ಹ್ಞೂ ನಿಜ ನೀನು ಹೇಳೋದು, ಆ ಹುಡುಗರು ಮಕ್ಳು ಕರ್ಕೊಂಡೋಗಿ ಹೋಗಿ ಸುಧಾರ್ಸ್ಕೊಂಬರಕ್ಕಾಗಲ್ಲ ಹೇಳು.
ಅಂಡಿ, ನೀವು ಬೆಂಗಳೂರಿಗೆ ಹೋಗ್ಬೇಕಂದ್ರಿ, ಬೆಂಗಳೂರು ಬಸ್ ಬರೋದಿಲ್ಲ ಅಲ್ಲ, ಆ ಕಡೆಗೆ ಹೋಗ್ರಿ. ಹೊತ್ತಾತು, ನೀವು ಆವಾಗಲೇ ಬಸ್ ಕೇಳಿರಿ, ಪಾಪ ಮಾತಾಡ್ಕೊಂಡು ಹಂಗೆ ಸುಮ್ಮನೆ ನಿಂತಿದ್ದೀರಾ, ಹೋಗ್ರಿ.
ಥೋ ನೋಡಮ್ಮ, ನಾನು ಮರ್ತೇ ಬಿಟ್ಟೆ. ಹೆಂಗೆ ಒಂಚೂರುಗಳಮ್ಮ, ನನ್ಗೆ ಹಿಂಗೆ ಆಗೋದು. ಯಾರನ್ನ ಒಂಚೂರು ಮಾತು ಸಿಕ್ಕಿರೋ ಅಂದ್ರೆ ಮರ್ತ್ಬಿಡ್ತೀನಿ ನಾನು, ಮರ್ತು ಮಾತಾಡ್ಕೊಂಡು ನಿಂತ್ಕೊಂಡ್ಬಿಡ್ತೀನಿ. ಸೊ ನಾನು ಎಂತಳು. ಹ್ಞೂ ಸರಿ, ಹೋಗ್ತೀನಿ. ನಮ್ಮ ಹುಡುಗಿ ಸರಿ ಫೋನ್ ಮಾಡ್ಬೇಕಾಯ್ತು, ಇವಮ್ಮ ಯಾಕೋ ಬರಲಿಲ್ಲ ಅಂತ. ಹ್ಞೂ, ಲೇಟ್ ಆಗುತ್ತೆ, ಹೋಗ್ತೀನಿ. ಅದು ನನ್ನೇ ಕಾಯ್ಕೊಂಡಿರ್ತೈತಿ. ಹಲೋ.
ಇನ್ನು ಎಲ್ಲಿದ್ಯಮ್ಮ ನೀನು? ಬರ್ಲಿಲ್ವೇ?
ಅಯ್ಯೋ ಈಗಳಮ್ಮ, ನನಗೆ ಗೊತ್ತಾಗಿಲ್ಲ ಬೆಂಗಳೂರು ಬಸ್ ಎಲ್ಲಿ ನಿಂತ್ಕೊಂತವೆ ಅಂತ. ನಾನು ಈ ಬುಕ್ಕಪಟ್ಟಣ ಬಸ್ ಸ್ಟ್ಯಾಂಡಾಗ ನಿಂತಿದ್ದೆ. ಈಗ ಯಾರೋ ಅಮ್ಮನ ಕೇಳಿದೆ, ಹೊಸಗಟ್ಟೆ ಅಂತೆ. ಆ ಅಮ್ಮನ ಏನು ಬೆಂಗಳೂರು ಬಸ್ ಎಲ್ಲಿ ಬರ್ತವೆ ಅಂದ್ರೆ ಯಾಕೆ ಒಂದು ಬರಲಿಲ್ಲ ಅಂತ ಕೇಳಿದ್ರೆ, ಅಮ್ಮ ಆಂಟಿ ಆ ಕಡೆ ಹೋಗ್ಬೇಕು ಬೆಂಗಳೂರು ಬಸ್ ಅಂತೂ. ಈಗ ಹೋಗತ್ತೀನಿ. ಆ ಅಮ್ಮ ಸಿಕ್ತಲ್ಲ, ಮಾತಾಡ್ಕೊಂಡು ನಿಂತ್ಕೊಂಡೆ. ಅದೇ ನಿಮ್ಮ ಅಜ್ಜಿಗೆ ರಿಲೇಷನ್ ಐತಲ್ಲ, ಮಕ್ಕ ರಂಗಣ್ಣ, ಆಗ ಅವ್ರೂರಂತೆ. ಅದಕ್ಕೆ ಸಿಕ್ತಲ್ಲ ಅದು ಇದು ಅಂತ ಮಾತಾಡ್ಕೊಂಡು ನಿಂತ್ಕೊಂಡೆ, ಮರ್ತ್ಬಿಟ್ಟೆ. ಈಗ ಈಗ ಅಲ್ಲಿಗೆ ಹೋಗ್ತೀನಿ, ಬಸ್ ಬರ್ತೀನಿ, ಎತ್ಕೊಂಡ್ ಬರ್ತೀನಿ.
ಈಗಳಮ್ಮ, ನೀನು ಎಂತವಳು ಅಂದರೆ ಯಾರನ್ನ ಮಾತು ಸಿಕ್ಬಿಟ್ರೆ ಮರ್ತ್ಬಿಟ್ಟೆ ಕಣಮ್ಮ. ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ನಂಗೆ. ಹ್ಞೂ, ಬಾ ಜಲ್ದು, ಎಲ್ಲ ಹೊಲ್ಟಿದ್ದೀವಿ, ಹೋಗೋಣ.
ಹ್ಞೂ ಸರಿ ಸರಿ, ಇರಿ, ಬರ್ತೀನಿ.
ಹ್ಞೂ, ಆಮೇಲೆ ಅಮ್ಮ, ನಾನು ಎಲ್ಲಿ ಇಳಿಬೇಕು ಅಂತ ಹೇಳಿದ್ದೀನಲ್ಲ, ಅಲ್ಲೇ ಇಳಿ. ಆಮೇಲೆ ಮರ್ತು ಮನೆ ಕಂಡಿಯ. ಫೋನು ಅಚ್ಚುಕಟ್ಟ ಕೈ ಇಟ್ಕೊಂಡಿರು, ಫೋನ್ ಮಾಡ್ತೀನಿ ಅವಾಗ ಅವಾಗ ನಾನು. ಆಮೇಲೆ ಮನೆ ಕಂಡ್ರೆ ಹೋಗಿ ಮೆಜೆಸ್ಟಿಕ್ಕಾಗಿ ಇಳಿಸ್ತಾರೆ.
ಇಲ್ಲ ಹೇಳಮಣಿ, ನೀನು ನನಗೆ ಬುದ್ಧಿ ಹೇಳಕತ್ತೀಯ, ನಂಗೆ ಗೊತ್ತಾಗಲ್ವ ಅಷ್ಟೂ? ಹ್ಞೂ ಸರಿ, ಇಕ್ಕು ಫೋನ, ಬರ್ತೀನಿ.
ನೋಡಿ, ನಮ್ಮ ಹುಡುಗಿ ಯಾಳೆನ ನೆನ್ಪಿಸ್ಕೊಂಡಂಗೆ ಫೋನ್ ಮಾಡುತ್ತೆ, ಎಲ್ಲಿದ್ಯಮ್ಮ ಏನು ಅಂತ. ಅದಕ್ಕೆ ದಿಗ್ಲು ನಂದೇ ಜಾಸ್ತಿ, ಈ ಅಮ್ಮ ಬತ್ತುತ್ತೋ ಹೆಂಗೋ ಎಲ್ಲನ ಇಳಿತೋ ಏನೋ ಅಂತ. ಸರಿ ಕಣಮ್ಮ, ನಾನು ಹೋಗ್ತೀನಿ. ಹಾಂ, ಬಾ ಒಂಚೂರು ಬಸ್ ಸ್ಟ್ಯಾಂಡ್ ಅದೆಲ್ಲ ತೋರ್ಸು, ಬಸ್ಸಲ್ಲಿ ಬರ್ತವೆ ಅಂತ. ಏನಿಲ್ಲ ಆಂಟಿ, ಅದೇ ಆ ಕಡೆಗೆ ಹೋಗ್ರಿ, ಅಲ್ಲಿ ಶಿರಾಯಿಂದ ಇತ್ಲಾಗ ಬಸ್ ಸ್ಟ್ಯಾಂಡಿಂದ ಬರ್ತೀಯಲ್ಲ, ಆ ರೋಡ್ ಕ್ರಾಸ್ ಮಾಡ್ತೀಯಲ್ಲ, ಆಗ ಅಲ್ಲೇ ನಾ ಬೆಂಗಳೂರು ಬಸ್ ನಿಂತ್ಕೊಂಡು ಬೆಂಗಳೂರು ಬೆಂಗಳೂರು ಅಂತ ಕೂಗ್ತಿರ್ತಾರೆ, ಅಲ್ಲೇ ಬಸ್ ಸ್ಟಾಪ್ ಇರೋದು. ಹೋಗು, ಅಲ್ಲಿ ಯಾರನ್ನ ಕೇಳಿರು ಹೇಳ್ತಾರೆ. ಒಂಚೂರು ಹತ್ತದ ಮುಂದ್ಕೆ ಹೋಗು, ಬೆಂಗಳೂರು ಬಸ್ ಎಲ್ಲಪ್ಪ ಪಾಪ ಅನ್ನು ಹೇಳ್ತಾರೆ ಯಾರನ್ನ. ಹೋಗು.
ಸರಿ ಕಣ, ಮಾತು ಹೋಗ್ತೀನಿ. ಅಕ್ಕರೆ, ಇಲ್ಲಿ ಹೊಸದುರ್ಗದ ಬಸ್ ಬರ್ತಾವ?
ಹ್ಞೂ, ಇಲ್ಲೇ ನಿಂತ್ಕೊಳ್ಳಿ, ಈ ಪಕ್ಕ ಸ್ಟ್ಯಾಂಡಿಗೆ ಹೊಸದುರ್ಗದ ಬಸ್ ನಿಂತ್ಕೊಳ್ಳೋದು.
ಸರಿ ಅಕ್ಕರೆ, ಆಯ್ತು.
ಹ್ಞೂ, ಆಗ ಬಂತು ನೋಡ್ರಿ ನಿಮ್ಮ ಬಸ್ಸು, ಹೋಗ್ರಿ ಬೇಗ ಹತ್ಕೊಳ್ರಿ. ಎಷ್ಟೊಂದು ಜನ ನೋಡಿ, ಜನ ಜಾಸ್ತಿ ತಾರೆ, ಸೀಟ್ ಸಿಗಲ್ಲ, ಹೋಗಿ ಹೋಗಿ ಬೇಗ.
ಆಂಟಿ, ನನಗೆ ಒಂದು ಚಿಪ್ಸುನು ಆಮೇಲೆ ಒಂದು ಜ್ಯೂಸು ಕೊಡ್ರಿ.
ಈ ಬುಕ್ಕಾಪಟ್ಟಣಕ್ಕೆ ಬಸ್ ಕಾದು ಕಾದು ಸಾಕಾತಪ್ಪ. ಅತ್ತ ಆಯ್ತಾ ಬರ್ತವೆ, ಈ ಬುಕ್ಕಾಪಟ್ಟಣಕ್ಕೆ ಟೈಮ್ ಸರಿಯಾಗಿ ಬಸ್ಗಳು ಬರಲ್ಲ. ಏಲೇ ಗುಂಡ, ತಾಂಡೆನೋ ಜಲ್ವಾರ, ಬಸ್ ಬರೋ ಟೈಮ್ ಆತು. ಆಗ ಪಾಪ ಗುಂಡ, ಬಸ್ ಬಂದಂಗಾತು, ಬಾ ಜಲ್ದು.
ಆಂಟಿ, ನಂಗೆ ಬೇಡ, ಬಸ್ ಬಂತು, ನನ್ ದುಡ್ಡು ಕೊಡ್ರಿ ವಾಪಸ್ಸು. ಎಲ್ಲಮ್ಮ, ಬಸ್ ಬರ್ಲೇ ಇಲ್ಲ.
ಏ ಇಲ್ಲ, ಎಲ್ಲ ಬಂದಂಗಾತು, ಎಲ್ಲ ಬಸ್ ಬಂತು ಅಂದ್ರು, ಅದಕ್ಕೆ ನೀನು ಕರೆದಿತ್ತು. ಬಾ, ಫಸ್ಟಿಗೆ ಬಸ್ ಬರ್ತಿದ್ದಂಗೆ ನಿನ್ನ ಸಂದೆಗಾಸಿ ತೋರಿಸ್ಬಿಡ್ತೀನಿ, ಹತ್ತಿ ಸೀಟ್ ಹಾಕ ಹೆಂಗ?
ಹ್ಞೂ ಸರಿ ಕಣ, ಮಾತು ನಂಗೊಂದು ನಿಂಗೊಂದು ಎರಡು ಸೀಟ್ ಹಾಕೋಣ. ನೀನ್ ನನಗೆ ಕಿಟಕಿ ಪಕ್ಕ ಕುತ್ಕೊಂಡು ಹೋಗ್ಬೇಕು, ಹಂಗಂದ್ರೆ ಸೀಟ್ ಹಾಕೋದು.
ಹ್ಞೂ ಸರಿ ಆತು ಹೇಳು, ಕಿಟಕಿ ಪಕ್ಕ ಕುತ್ಕೊಂಡಿವಂತೆ.
ಅಮ್ಮ, ಇಲ್ಲ ನಿಲ್ಲಿ, ಆ ಅಜ್ಜಿ ತಿರುಗಿ ಇಲ್ಲಿಗೆ ವಾಪಸ್ ಬರ್ತೈತೆ ಯಾಕನ?
ಆಗಳ ಹ್ಞೂನ, ನೀವು ಅಮ್ಮಂಗೇನು ಬಸ್ ಸಿಗ್ತಾ ಹೆಂಗ? ಅಂಗಡಿ ಅಂಗಡಿ ಅಮ್ಮ ಇವತ್ತು ಬೆಂಗ್ಳೂರಿಗೆ ಹೋಗಲ್ಲ ಕಣ್ಲ, ಇಲ್ಲೇನು ಮಾತು ಕಿತ್ಕೆ ಬಂತ ಏನು ಕತೆನ? ಹಾಂ, ಯಾಕಂಟಿ ಹೋಗ್ಲಿಲ್ಲ ಬೆಂಗಳೂರು ಬಸ್ಗೆ? ಯಾಕೆ ವಾಪಸ್ ಬಂದೆ?
ಇಲ್ಲ, ಬಸ್ ಐತಂತೆ, ಇನ್ನೂ ಒಂದು ಗಂಟೆ ಲೇಟ್ ಆಗುತ್ತೆ. ಯಾಕ ಇವತ್ತು ಬಸ್ಗಳು ಅಷ್ಟು ಬಿಟ್ಟಿಲ್ಲ, ಹೊಸ ವರ್ಷ ಅಂತನ. ಇನ್ನೊಂದು ಗಂಟೆ ಹೊತ್ತು ಕಾಯಿರಿ ಬರ್ತೈತೆ ಅಂತ ಹೇಳಿರು. ಈಗ ಒಂದು ಐತೆ, ಅದು ತುಂಬಿಟ್ಟೈತೆ, ಅದು ತುಂಬಾ ಜನ ಇದ್ದಾರೆ, ಕುತ್ಕೊಳಕ್ ಸೀಟೇ ಇಲ್ಲ. ಅದಕ್ಕೇನು ನಿಂತ್ಕೊಂಡು ಹೋಗಕ್ಕೆ ಹತ್ರಲ್ಲ ಪತ್ರಲ್ಲ, ನಿಂತ್ಕೊಂಡು ಹೋಗಕ್ಕಾಗಲ್ಲ ಅಂತ ತಿರ ಕಾದು ಇನ್ನೊಂದು ಗಂಟೆ ಬಿಟ್ಕೊಂಡು ಹೋಗೋಣ ಅಂತ ಬಂದು ನಮ್ಮ ನಿಂತ ಕಿಲ್ಗೆ.
ಅಜ್ಜಿ, ನಮ್ಮ ಬಸ್ಸಿಗೆ ಬರುತ್ತೆ, ನಾವು ಹೋಗ್ತೀವಿ, ನೀನು ಒಬ್ಳೇ ನಿಂತ್ಕೊಬೇಕು.
ಹ್ಞೂ ಕಣಂಟಿ, ನೀನು ಅಲ್ಲೇ ನಿಂತ್ಕೊಳದ್ ಬಿಟ್ಟು ಯಾಕೆ ಬಂದೆ? ಈಗ ಯಾವನ ಬಸ್ಗಳು ಬಂದ್ರೂ ಹತ್ತಿ ಸೀಟ್ ಹಾಕೊಂಡು ಕುತ್ಕೊಬೋದು. ತಿರ್ಗಿ ಒಂದು ಗಂಟೆ ಬಸ್ಸಾಗೆ ಕುತ್ಕೊಂಡ್ರು ಆತು. ತಿರ್ಗಿ ಯಾವ ಬತ್ತಿದಂಗೆ ನಾ ಜನ ಎಲ್ಲ ಇರ್ತಾರೆ, ಹತ್ತುತ್ತಾರೆ, ನಿಂಗೆ ತಿರ್ಗಾ ಸೀಟ್ ಇಲ್ದಂಗೆ ಆಗ್ತವೆ. ಹಂಗಾದ್ರೆ ಇವತ್ತು ನೀನು ಬೆಂಗಳೂರಿಗೆಲ್ಲೂ ಹೋಗಲ್ಲ, ವಾಪಸ್ ಊರಿಗೆ ಹೋಗ್ಬೇಕಾಗುತ್ತೆ.
ಹ್ಞೂ, ಅಲ್ಲಿ ಯಾರು ನಿಂತ್ಕೊಂತಾರಮ್ಮ ಒಂದು ಗಂಟೆ ತನಕ ಒಬ್ಳೇನ? ನನಗೆ ಮಾತಾಡ್ಲಿಲ್ಲ ಅಂದ್ರೆ ಒತ್ತೇ ಹೋಗಲ್ಲ, ಹೋಗತ್ತ.
ಹ್ಞೂ, ಆಗ ನಮ್ಮ ಬಸ್ ಬಂತು, ನಾವು ಹೋಗೋಣ. ಮಾ ಬಾರ್ಲಗುಂಡ ಹೋಗಿ ಜಲ್ ಸೀಟ್ ಹಾಕಿ ಹೋಗ್ಲಾ. ಆಂಟಿ, ನಾವು ಹೋಗ್ತೀವಿ ಕಣ ಆಂಟಿ, ನಮ್ಮ ಬಸ್ ಬಂತು.
ಸೊ ಈ ಅಮ್ಮನೂ ಹೋದ್ಲು. ಒಂದು ಗಂಟೆ ತನಕ ಯಾರಪ್ಪ ಈ ಬಸ್ ಸ್ಟ್ಯಾಂಡ್ ಕುತ್ಕೊಂತಾರೆ? ಈ ಬಸ್ ಸ್ಟ್ಯಾಂಡ್ ಕುತ್ಕೊಂಡ್ರೆ ತಲೆ ನೋವು, ಆ ಹಾರನ್ಗೂ ಈ ಬಿಸಿಲಿಗೂ. ಯಪ್ಪ, ಏನು ಮಾಡೋದ, ಹೋಗತ್ತೆ, ಹೆಂಗೆ ಕಾಲ ಕಳೆದ, ನಂಗಂತೂ ಒಂದು ತಿಳಿತಿಲ್ಲ. ಯಾಕೆ ನಮ್ಮ ತಿರ್ಗಾ ಫೋನ್ ಮಾಡ್ತಾಳಲ್ಲ, ಯಾಕೆ ಎಲ್ಲಿದ್ಯಾ ಅಂತ ಮಾಡಿಲ್ಲ. ಇರ್ ಫೋನ್ ಎತ್ತಾನ. ಹಲೋ, ಏನ ಮಾಡಿ, ಎಲ್ಲಿದ್ಯಮ್ಮ ನೀನು ಇನ್ನೂ? ಏ ಬಸ್ಸು ಇನ್ನೊಂದು ಗಂಟೆ ಲೇಟ್ ಆಗುತ್ತೆ ಅಂದ್ರೆ ಇಲ್ಲೇ ಶಿರಾದಾಗಿದ್ದೀನಿ ಕಣಮ್ಮ. ಮತ್ತೆ ಒಂದು ಕೆಲಸ ಮಾಡು, ಬೆಂಗಳೂರಿಗೆ ಬರಕ್ಕೆ ಹೋಗ್ಬೇಡ. ಹಂಗೆ ನಾ ಬಂದ್ ಬಸ್ಸ ಇದು ವಾಪಸ್ ಇಟ್ಕೊಂಡು ಹಂಗೆ ನಾವು ಊರ್ ಕಡೆಗೆ ಹೋಗ್ಬಿಡು. ಇಲ್ಲ ಅಲ್ಲೇ ಎಲ್ಲ ಹೊಲ್ಟವ್ರೆ, ಅವ್ರು ಹೋಗ್ತಾರೆ. ಇನ್ನು ನೀನು ಈಗ ಇನ್ನೇನು ಮಾಡಕ್ ಬರ್ತೀಯ? ನೀನು ಅಲ್ಲಿಂದ ಇಲ್ಲಿ ಬರೋದು 3 ಗಂಟೆ ಆಗುತ್ತೆ. ಹೋ, ಹಂಗೆ ಏ ನನಗೆ ಏನು ಮಾಡೋಣ ನಮಗೆ ಗೊತ್ತಾಗಿಲ್ಲ. ಬೆಳಗ್ಗೆನೆ ಬಸ್ ಎಲ್ಲಿ ನಿಂತ್ಕೊಂತೇವೆ ಅಂತ ಗೊತ್ತಾಗಿದ್ರೆ ಇಷ್ಟೊತ್ತಿಗೆ ನಾನು ಬೆಂಗಳೂರಿಗೆ ಬರ್ತಿದ್ದೆ. ಬಿಡತ್ತ, ಹೋಗ್ಲಿ, ನೀವು ಹೋಗಿ ಬರ್ರಿ, ನಾನು ವಾಪಸ್ ಊರಿಗೆ ಹೋಗ್ತೀನಿ. ನಿಮ್ಮ ಅಪ್ಪಂಗೆ ಹಿಂಗೆ ಆತು ಅಂತ ಹೇಳ್ತೀನಿ, ಆ ಅಪ್ಪ ಏನು ಅನ್ನಲ್ಲ. ಹ್ಞೂ ಸರಿ ಕಣಮ್ಮ, ಊರ್ಗನ ಅಚ್ಚುಕಟ್ಟಾಗೆ ಬೈವಾಗ ಹೋಗಿ ಒತ್ತು ಮುಂಚೆನ ಯಾರನ್ನ ಮಾತಿ ಸಿಕ್ಕಿರೆ ಬಸ್ ಸ್ಟ್ಯಾಂಡಾಗೆ ಕುತ್ಕೊಂಬೇಡ ನೀನು. ಹ್ಞೂ ಸರಿ ಸರಿ ಆತು ಹೇಳು. ಹ್ಞೂ ಹೋಗ್ತೀನಿ ಊರಿಗೆ. ಛ, ಎಂತ ಕೆಲಸ ಆಗುತ್ತೆ. ಬೆಂಗ್ಳೂರಿಗೆ ಹೋಗ್ತೀನಿ ಅಂತ ಯಾವ ಕೇರಿಯರ್ಗೆಲ್ಲ ಹೇಳ್ಕೊಂಬಂದಿದ್ದೆ. ನಾನು ಇವತ್ತು ಬೆಂಗ್ಳೂರಿಗೆ ಹೋಗ್ತೀನಿ, ನಮ್ಮ ಮಗಳ ಜೊತೆಗೆ ಎಲ್ಲೆಲ್ಕೋ ಹೋಗ್ತೀನಿ ಅಂತ. ಇಷ್ಟೊತ್ತಿಗೆ ನಾವು ಹೋದ್ರೆ ಎಲ್ಲ ಆಡ್ಕೊಂಡು ಹೋಗ್ತಾರೆ, ಈ ಅಮ್ಮಂಗೆಲ್ಲ ಮಾತಿಗೆ ಯಾರೋ ಸಿಕ್ಕ್ಯಾರೆ, ಬಸ್ ಕಳ್ಕೊಂಡವಳೆ, ಅದಕ್ಕೆ ವಾಪಸ್ ಬಂದವಳೆ ಅಂತ. ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿದ್ದೆ. ಹ್ಞೂ, ಎಂದೂ ಡ್ರೆಸ್ ಹಾಕೊಂಡಿದ್ದಾಳೆ. ಇವತ್ತು ಒಂದು ಡ್ರೆಸ್ ತಗೊಂಡಿದ್ದೆ ಹೊಸ ವರ್ಷಕ್ಕೆ ಅಂತ, ಅದನ್ನ ಹಾಕೊಂಡು ಬಂದೆ, ಎಲ್ಲ ವೇಸ್ಟ್ ಆಯ್ತು. ಬೇಡ ಹೋಗಿ, ಇನ್ನೊಂದು ದಿನ ಯಾವಾಗ ಹೋಗ್ತೀನಲ್ಲ ಬೆಂಗಳೂರಿಗೆ, ಆವಾಗಲೇ ಇಟ್ಕೊಂಡು ಹೋಗ್ತೀನಿ. ಅಲ್ಲಿಂದ ಅಚ್ಚುಕಟ್ಟ ಬಜ್ಜಿ ತಿಂದು ಕವರ್ಗಾಕಿ ಹಂಗೆ ಹೊಸದಿದ್ದಂಗಿರುತ್ತೆ. ಫ್ರೆಂಡ್ಸ್, ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತೆ ಇದೇ ಥರದ ವಿಡಿಯೋಗೋಸ್ಕರ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಸಪೋರ್ಟ್ ಮಾಡಿ ಇನ್ನಷ್ಟು ಈ ಥರ ವಿಡಿಯೋಗಳು ಮಾಡೋಕ್ಕೋಸ್ಕರ. ಆಮೇಲೆ ನೀವು ನನ್ನಂಗೆ ತಪ್ಪು ಮಾಡ್ಕೊಂಬೇಡ್ರಿ. ಎಲ್ಗೋ ನಾವು ಹೊಲ್ಟ್ರೆ ಅಚ್ಚುಕಟ್ಟಾಗೆ ಮುಂಚೆಗೆ ಕೇಳ್ಕೊಂಡು ತಿಳ್ಕೊಂಡು ಅವು ಬಸ್ ಸ್ಟಾಪಿಗೆ ನಿಂತ್ಕೊಳ್ರಿ. ನನಗೆ ಯಾರನ್ನ ಮಾತಿಗೆ ಸಿಕ್ಕಿರೋ ಅಂತ ಬಂದ್ಬಿಟ್ಟು ನಿಂತ್ಕೊಂಡು ಬಸ್ ಕಳ್ಕೊಂಬೇಡ್ರಿ. ಈಗ ನೋಡು, ನಾನು ತುಂಬ ಹೇಳ್ಕೊಂಬಂದಿದ್ದೆ ಬೆಂಗಳೂರಿಗೆ ಹೋಗ್ತೀನಿ ಅಂತ. ಈಗ ಬೆಂಗಳೂರಿಂದ ಶಿರಾಯಿಂದ ನಾವು ವಾಪಸ್ ಹೋಗಂಗೆ ಆಯ್ತು.